ಗೊಂದಲ ಇದೆ. ಏ ಇರಪ್ಪ, ಸಾರ್ವಜನಿಕರಲ್ಲಿ ಸ್ವಲ್ಪ ಗೊಂದಲ ಇದೆ. ಅದಕ್ಕೆ ಅಧ್ಯಕ್ಷರು ನನಗೆ ಹೇಳಲಿಕ್ಕೆ ಹೇಳಿದ್ದಾರೆ. ಸೊ ಅಧ್ಯಕ್ಷ ಆದೇಶದ ಮೇರೆಗೆ ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರಲಿ, ನಾವು ಯಾವುದೇ ರೀತಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಹೊಟ್ಟೆ ಹೊಡಿತಾ ಇಲ್ಲ, ಅವ್ರನ್ನ ಯಾವುದೇ ಕಾರಣಕ್ಕೂ ಒಕ್ಲೆಬ್ಬಿಸ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಹಣ್ಣು ತಳ್ಳೋ ಗಾಡಿನಾಗಲಿ, ತರಕಾರಿ ಮಾರೋರ್ನಾಗಲಿ, ಇಲ್ಲ ಪಾಪ ಸಣ್ಣ ಸಣ್ಣ ಒಂದು ಪೆಟ್ಟಿ ಅಂಗಡಿ ಅಲ್ಲಿ ಇಟ್ಕೊಂಡಿರ್ತಾರೆ, ಇವ್ರಿಗೆ ಯಾರಿಗೂ ನಾವು ಒಕ್ಲೆಬ್ಬಿಸ್ತಾ ಇಲ್ಲ. ನಮ್ಮ ಉದ್ದೇಶ ಇಷ್ಟೇ, ಡಲ್ಟ್ ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ನಮಗೆ ಈಗಾಗಲೇ ನಗರಕ್ಕೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ತಂದುಕೊಟ್ಟಿದ್ದಾರೆ. ನಾವೆಲ್ಲ ಕಡೆ ಇಂಪ್ಲಿಮೆಂಟ್ ಮಾಡಬೇಕಾಗ್ತದೆ. ಆದ್ದರಿಂದ ನಾವು ಮತ್ತು ಪೊಲೀಸ್ ಇಲಾಖೆಯವರು ಜಂಟಿ ಕಾರ್ಯಾಚರಣೆ ಮಾಡಿ ಯಾರು ಅಂಗಡಿದಾರರು ಒತ್ತುವರಿ ಮಾಡ್ಕೊಂಡು ಮುಂದಕ್ಕೆ ಬಂದಿದ್ದಾರೋ, ಆ ಮೇಲ್ಗಡೆ ಶೀಟ್ ಹಾಕೊಂಡು ಪಾದಚಾರಿಗಳಿಗೆ ತೊಂದರೆ ಆಗ್ತಿದೆಯೋ ಅವರನ್ನು ಹಿಂದಕ್ಕೆ ಕಳಿಸಿ ಪಾದಚಾರಿಗಳಿಗೆ ಸುಗಮ ಸಂಚಾರ ಮಾಡಲಿಕ್ಕೆ ನಾವು ಎರಡೂ ಇಲಾಖೆ ನಾವು ಮಾಡ್ತಾ ಇದ್ದೀವಿ. ಅಷ್ಟು ವಿನಃ ಸಾರ್ವಜನಿಕರಲ್ಲಿ ಗೊಂದಲ ಬೇಡ. ನಾವು ಯಾರಿಗೂ ಸಹ ಒಕ್ಕಲೆಬ್ಬಿಸ್ತಿಲ್ಲ, ಯಾರಿಗೂ ಸಹ ತೊಂದರೆ ಕೊಡ್ತಾ ಇಲ್ಲ. ಪ್ರತಿ ಸರಿ ಇದನ್ನ ರಾಜಕೀಯ ತರ ತರೋದು, ಇನ್ನೊಂದು ಮಾತಾ ಮಾಡಕ್ ಹೋಗೋದು ದಯವಿಟ್ಟು ಮಾಡಕ್ ಹೋಗಬೇಡಿ. ನಾವು ಮತ್ತೆ ಸ್ಪಷ್ಟೀಕರಿಸ್ತಾರೆ ನಮ್ಮ ಅಧ್ಯಕ್ಷರು, ಯಾವುದೇ ಕಾರಣಕ್ಕೂ ನಾವು ಬಡವರು ಹೊಟ್ಟೆ ಹೊಡಿತಿಲ್ಲ, ನಾವು ಯಾವುದೇ ಕಾರಣಕ್ಕೂ ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆ ಕೊಡ್ತಿಲ್ಲ. ನಮ್ಮ ಉದ್ದೇಶ, ಈಗಾಗಲೇ ನೀವು ರಾತ್ರಿ ಸಹ ಆಕ್ಸಿಡೆಂಟ್ ಆಗಿದೆ, ನೀವು ಮಾಧ್ಯಮಗಳಲ್ಲಿ ಗಮನಿಸಿರ್ತೀರಾ. ಸಾರ್ವಜನಿಕರಿಗೆ ಮುಕ್ತವಾಗಿ ಓಡಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಬಂದಿರೋಂಥ ಅನುದಾನದಲ್ಲಿ ಫುಟ್ಪಾತ್ ವ್ಯವಸ್ಥೆ ಏನಿದೆ ಎಲ್ಲ ಮತ್ತೆ ವಿವರಿಸ್ತಾರೆ ಮುಂದಿನ ದಿನಗಳಲ್ಲಿ ಸನ್ಮಾನ್ಯರು. ಅದರ ಪ್ರಕಾರ ನಾವು ಬೀದಿ ಬದಿ ವ್ಯಾಪಾರಸ್ಥರಿಗೆ ಹೊರತುಪಡಿಸಿ ಫುಟ್ಪಾತ್ ಅನ್ನು ಯಾರು ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಮಾತ್ರ ಹಿಂದಕ್ಕೆ ಹಾಕ್ಲಿಕ್ಕೆ, ಶೀಟ್ ತೆಗಿಲಿಕ್ಕೆ ನಾವು ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಮುಂದಾಗಿದ್ದೀವಿ. ಇನ್ನೂ ಒಂದಿನ ಸಮಯ ಕೊಟ್ಟಿದ್ದಾರೆ, ಹಂಗಾಗಿ ಸಮಯ ಕೊಡ್ತಾ ಇದೀವಿ. ಸೋಮವಾರ ಬೆಳಗಿನ ಜಾವ ನಾವು 6 ಗಂಟೆಗೆ ಕಾರ್ಯಾಚರಣೆಯನ್ನ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಹಮ್ಮಿಕೊಳ್ತಾ ಇದೀವಿ. ಮುಖ್ಯದ್ದು ನಮ್ಮ ಮಾನ್ಯ ಅಧ್ಯಕ್ಷ ಹೇಳ್ತಾರೆ. ಸದಸ್ಯರಿಗೆ ಅಂದ್ಬಿಟ್ಟೆ ಈಗ ಮಾನ್ಯ ಸಚಿವರು ಅವರಿಗೆ ಅಕಾಮಿಡೇಟ್ ಮಾಡಲಿಕ್ಕೆ ಅವರಿಗೆ ನಾವು ಕಾಂಪ್ಲೆಕ್ಸ್ ಅಲ್ಲಿ ವ್ಯವಸ್ಥೆ ಮಾಡ್ತಿದೀವಿ. ಅವರಿಗೆ ಒಳ್ಳೆ ಸುಸಜ್ಜಿತವಾದಂಥ ಒಂದು ಕಟ್ಟಡ ಸಹ ಬರ್ತಾ ಇದೆ ನಮ್ಮ IDSMT complex ಒಳಗಡೆ. ಅವರನ್ನ ಮುಂದಿನ ದಿನಗಳಲ್ಲಿ ಅಲ್ಲಿ ಕಳಿಸ್ಲಿಕ್ಕೆ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದೀವಿ. ಅದನ್ನು ಮಾನ್ಯ ಸಚಿವರು ಮುಂದಿನ ದಿನಗಳಲ್ಲಿ ನಿಮಗೆ ವಿವರಿಸ್ತಾರೆ. ಯಾವುದೇ ಕಾರಣಕ್ಕೂ ನಾವು ಅವರನ್ನು ಒಕ್ಕಲೆಬ್ಬಿಸ್ತಿಲ್ಲ. ನಿಮಗೂ ಗೊತ್ತಿರ್ಬೋದು, ದೇವಪುರ ಅವರ ಮೂಲ ಉದ್ದೇಶ ನಮ್ದು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡೋದೇ ನಮ್ದು ಪೊಲೀಸ್ ಇಲಾಖೆ ಧ್ಯೇಯ ಅಷ್ಟೇ.
ಈ ಕೆರೆಯಿಂದ RR bar RR petrol ಬಂಕಿಂದ ಹಿಡಿದು PCR complex 8.25 ಕೋಟಿ ಮಂಜೂರು ಮಾಡಿಸಿದ್ದಾರೆ. ಈ ಫುಟ್ಪಾತನ್ನು ಡಿವೈಡರು ಇದೆಲ್ಲ ನೀಟಾಗಿ ಮಾಡಿ ಫುಟ್ಪಾತ್ಗಳು ಹಿಂಗಿಡಿಸ್ಬಿಟ್ಟು ಜನರು ಸಾರ್ವಜನಿಕರು ಹೋಗೋದಕ್ಕೆ ಅನುಕೂಲ ಮಾಡಬೇಕಂತ ಅವ್ರು ಪ್ಲಾನ್ ಮಾಡಿದ್ದಾರೆ. ಅದಕ್ಕೆ ಯಾರಿಗೂ ಏನು ತೊಂದರೆ ಕೊಡೋಲ್ಲ. ಅವ್ರ ಜಾಗಗಳಲ್ಲಿ ಅವ್ರು ಏನಿದೆ ಫುಟ್ಪಾತ್ ಬಿಟ್ಬಿಟ್ಟು ಅವ್ರ ಜಾಗ ಏನಿದೆ ಅದು ಬಂದೋಬಸ್ತ್ ಮಾಡಿಕೊಳ್ಳಿ. ಸಾಮಾನ್ಯ ಜನರಿಗೆ ಈ ಬೀದಿ ವ್ಯಾಪಾರಸ್ಥರಿಗೆ ಗಾಡಿಯವ್ರಿಗೆ ಯಾರಿಗೇನು ತೊಂದರೆ ಮಾಡ್ತಾ ಇಲ್ಲ. ದಯವಿಟ್ಟು ಅದನ್ನು ನೀವು ಜನರಲ್ಲಿ ಒಂಥರ ಒಳ್ಳೆ ಮೆಸೇಜ್ ಹೋಗಲಿ. ಅದ್ರ ಬಗ್ಗೆ ಆ ಸಚಿವರು ಕೂಡ ಹೇಳಿಲ್ಲ ಅವ್ರಿಗೆ ಅನ್ಯಾಯ ಆಗಬೇಕು ಅಂದ್ಬಿಟ್ಟು. ಇದರಿಂದ ಅದರಿಂದ ಅವರು ತುಂಬ ನಗರಕ್ಕೆ ಭಾರಿ ಅಭಿವೃದ್ಧಿ ಮಾಡ್ಬೇಕಂತ ಪ್ಲಾನ್ ಹಾಕ್ಕೊಂಡಿದ್ದಾರೆ. ದಯವಿಟ್ಟು ಅದು ಸಹಕರಿಸಿ.